Hello friends, welcome back to my channel. ಮೊದಲನೇದಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾನಿವತ್ತು ನಮ್ಮ ತೋಟದಲ್ಲಿರುವಂತಹ ಟೊಮೊಟೊ ಬೆಳೆ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ ಸ್ಟಾರ್ಟ್ ಮಾಡಿರೋದು ನಾವು ನಾಟಿ ಮಾಡಿ ಹದಿನೈದು ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇರೋದು ನಾನು. ನೋಡಿ, ಇದು ಒಂದು ಹದಿನೈದು ದಿನದ ಸಸಿ ನಾವು ಹಾಕಿ ಈ ರೀತಿಯಾಗಿ ನಾವು ಈ ಡಿಸ್ಟೆನ್ಸಲ್ಲಿ ನಾವು ಟೊಮೊಟೊ ಸಸಿಗಳನ್ನ ನಾಟಿ ಮಾಡಿದ್ದೀವಿ. ಸೊ ಹಾಗಾಗಿ ನಾನು ಇದು ಟೊಮೊಟೊ ಬೆಳೆನ ನಾನು ಒಂದು ಫಿಫ್ಟೀನ್ ಡೇಸಿಂದ ಹಿಡಿದು ಆಲ್ಮೋಸ್ಟ್ ಇವಾಗ ಅಪ್ಡೇಟ್ ಏನಿದೆ ಅಲ್ಲಿವರೆಗೂ ತೋರಿಸ್ತೀನಿ. ಆ ಲೆವೆಲಿಗೆ ಬಂದ ಮೇಲೆ ಇಲ್ಲಿ ನಾವು ಬಿದಿರಿನ ದಡಿಗಳನ್ನ ತರಿಸ್ಕೊಂಡಿದ್ದೀವಿ. ಅಂದರೆ ಕೆಲವರು ಇದನ್ನು ಗುಜ್ಜು, ಟೊಮೊಟೊ ಗುಜ್ಜು ಅಂತ ಕೂಡ ಕರೀತಾರೆ. ಇದಕ್ಕೆ ವೇಸ್ಟ್ ಆಯಿಲ್ನ ಅಪ್ಲೈ ಮಾಡಿ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗೆ ಹುಳ ಆಡಲ್ಲ, ದಡಿಗಳು ಹಾಳಾಗಲ್ಲ ಅನ್ನೋ ಕಾರಣಕ್ಕೆ ನಾವು ವೇಸ್ಟ್ ಆಯಿಲ್ನ ಅಪ್ಲೈ ಮಾಡಿದ್ದೀವಿ. ಈ ಈ ಟೊಮೊಟೊ ಸಸಿಗಳು ಈ ಒಂದು ಲೆವೆಲ್ಗೆ ಬಂದಮೇಲೆ ಸುಮಾರು ಐದರಿಂದ ಆರು ಗಿಡಗಳ ಗ್ಯಾಪಲ್ಲಿ ಈ ರೀತಿಯಾಗಿ ನಾವು ಟೊಮೊಟೊ ದಡಿಗಳನ್ನ ನೆಡ್ತಾ ಇದ್ದೀವಿ, ತಂತಿ ಬಿಡಲಿಕ್ಕೆ ಅಂತ ಹೇಳಿ. ನೋಡಿ, ಈ ರೀತಿಯಾಗಿ ಸಾಲುಗಂಡು ಐದರಿಂದ ಆರು ಸಸಿಗಳಿಗೆ ಒಂದೊಂದರಂತೆ ನಾವು ದಡಿಗಳನ್ನ ನೆಟ್ಟು ರೆಡಿ ಮಾಡಿದ್ದೀವಿ. ಇದಕ್ಕೆ ತಂತಿಗಳನ್ನ ಬಿಡಲಿಕ್ಕೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಈ ಆ ಕಡೆ ಈ ಕಡೆ ತಂತಿ ಕಟ್ಟಿದಾಗ ಅದಕ್ಕೆ ಒಂದು ಗ್ರಿಪ್ ಅಂತ ಬೇಕಲ್ಲ, ಅದಕ್ಕೋಸ್ಕರ ನಾವು ನ್ಯಾಚುರಲಾಗಿ ರಾ ಲೋಕಲಲ್ಲಿ ಅವೈಲಬಲ್ ಇರುವಂತಹ ಮರಗಳನ್ನೇ ಬರೋಸ್ಕೊಂಡು ಇದಕ್ಕೆ ನಾವು ಗೂಟಗಳನ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಕೆಲವರು ಇದಕ್ಕೆ ಕಬ್ಬಿಣದ ಸಲಾಕೆಗಳನ್ನ ಕೂಡ ಬಳಸ್ಕೋತಾರೆ. ನೋಡಿ, ಈ ರೀತಿಯಾಗಿ ಹಾಕಿ ನಾವು ಇಲ್ಲಿ ಒಂದು ಹತ್ರ ಸ್ಟೋರ್ ಮಾಡಿದ್ದೀವಿ. ಅಂದರೆ ಇದಕ್ಕೆ ಸ್ವಲ್ಪ ಬೆಂಕಿ ಹಾಕೋದ್ರಿಂದ, ಅಂದರೆ ಫುಲ್ಲು ಉರಿಯೋ ಥರ ಅಲ್ಲ, ಸ್ವಲ್ಪ ಬೆಂಕಿ ಆಡೋದ್ರಿಂದ ಅದು ಸ್ವಲ್ಪ ಹೊಗೆ ಆಡುತ್ತಲ್ಲ, ಹಾಗಾಗಿ ಹಾಳಾಗೋದಿಲ್ಲ ಬೇಗ ಅಂತ ಹೇಳಿ ನಾವು ಈ ರೀತಿಯಾಗಿ ಸ್ವಲ್ಪ ಬೆಂಕಿನಲ್ಲಿ ಸ್ವಲ್ಪ ಕಪ್ಪಾಗೋ ಥರ ರೆಡಿ ಮಾಡ್ಕೋತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬರೀ ಸೋಗೆಗಳಿಂದ ಮಾತ್ರ ಸ್ವಲ್ಪ ಬೆಂಕಿ ಆಡೋ ಥರ ನಾವಿಲ್ಲಿ ರೆಡಿ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ನಾವು ಸೌದೆ ನೋಡಿ ಈ ರೀತಿ ಅಷ್ಟೇ ಸ್ವಲ್ಪ ಕಪ್ಪಾಗೋ ಥರ ಬಿಸಿ ಮಾಡಿಕೊಂಡು ಆದಮೇಲೆ ಅದನ್ನು ಒಂದು ಸಾಲಿನ ಎರಡೂ ಕಡೆ ಆಕ ಸ ಏನು ತಂತಿ ಹಾಕ್ತೀವಿ ನಾವು, ಈ ಕಡೆ ಬದು ಮತ್ತು ಆ ಕಡೆ ಬದಿಗೆ ಎರಡೂ ಕಡೆ ಈ ಥರ ಗೂಟಗಳನ್ನ ರೆಡಿ ಮಾಡಿಕೊಂಡು ಆ ತಂತಿ ಏನು ಕಟ್ಟಿರ್ತೀವಿ ನಾವು ಅದು ಇದರ ಬಿಗಿ ಮೇಲೆ ನಿಂತಿರುತ್ತೆ ದಡಿಗಳಿಗೆ. ಅದಕ್ಕೋಸ್ಕರ ಈ ಥರ ರೆಡಿ ಮಾಡಿ ನಾವು ಇಲ್ಲಿ ತಂತಿ ಕಟ್ಟಿದ್ದೀವಿ. ಸಾಮಾನ್ಯವಾಗಿ ಎಲ್ಲರೂ ಇದೇ ಥರ ಮಾಡೋದು. ಚೇಂಜಸ್ ಏನಪ್ಪ ಅಂದರೆ ಕೆಲವರು ಕಬ್ಬಿಣದ ಸಲಾಕೆಗಳನ್ನ ಬಳಸ್ತಾರೆ, ನಾವಿಲ್ಲಿ ಲೋಕಲಲ್ಲಿ ಏನು ಸಿಗುತ್ತೋ ಅದನ್ನೇ ಬಳಸಿ ರೆಡಿ ಮಾಡಿದ್ದೀವಿ. ನೋಡಿ, ಈ ರೀತಿಯಾಗಿ ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಫಸ್ಟ್ ಟೈಮ್ ಆಗಿರೋದ್ರಿಂದ ಈ ರೀತಿ ಒಂದು ಗಿಡಕ್ಕೆ ಒಂದು ದಾರದಂತೆ ಅಥವಾ ಎರಡು ದಾರದಂತೆ ಫಸ್ಟ್ ಟೈಮ್ ತಗೊಳ್ಳುತ್ತೆ. ನೋಡಿ, ಈ ರೀತಿ ಒಂದೊಂದು ದಾರಗಳನ್ನ ಹಾಕಿ ನಾವಿಲ್ಲಿ ತಂತಿ ಕಟ್ ತಂತಿಗೆ ಕಟ್ಟಿದ್ದೀವಿ. ಇನ್ ಕೇಸ್ ಏನಾದರೂ ಗಿಡಗಳು ಜಾಸ್ತಿ ಬಂದಿದ್ದರೆ ಆ ಕಡೆ ಈ ಕಡೆ ಕೊಂಬೆಗಳು ಏನು ಬಂದಿರುತ್ತೋ ಅದಕ್ಕೆ ಎರಡು ಅಥವಾ ಮೂರು ದಾರಗಳನ್ನ ನೋಡಿ ಹಾಕಬೇಕು ಮೊದಲನೇ ಸಲ. ಸೊ ನಾವು ಇಲ್ಲಿ ಹಾಕಿರೋದು ಮೂರು ಸಾವಿರ ಸೊಸೆಗಳು, ತೋಟದಲ್ಲಿ ಮಾಡಿರೋದು, ಹೊಲದಲ್ಲಿ ಅಲ್ಲ. ಸೊ ಬಿಸಿಲು ತುಂಬ ಇರೋದ್ರಿಂದ ನಾವಿಲ್ಲಿ ತೋಟಕ್ಕೆ ಟೊಮೊಟೊ ಬೆಳೆನ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ನೀವು. ನೋಡಿ, ಈ ರೀತಿಯಾಗಿ ನಾವು ದಾರಗಳನ್ನ ಕಟ್ಟಿ ರೆಡಿ ಮಾಡಿದ್ದೀವಿ. ಸೊ ಗಿಡ ಡೆವಲಪ್ಮೆಂಟ್ ಬಂದಾಗೆಲ್ಲ ಅವಶ್ಯಕತೆ ಇರುವಂತಹ ಸ್ಪ್ರೇಗಳನ್ನ ಕೊಡ್ತಾ ಹೋಗಬೇಕು. ಅಂದರೆ ವೆದರ್ ಹೇಗಿರುತ್ತೆ ನೋಡಿ, ಮತ್ತು ಗಿಡಗಳದ್ದು ಡೆವಲಪ್ಮೆಂಟ್ ಹೇಗಿರುತ್ತೆ ನೋಡಿ, ಅವಶ್ಯಕತೆ ಇರೋ ಇರುವಂತಹ ಔಷಧಿಗಳನ್ನು ಇಲ್ಲಿ ಸ್ಪ್ರೇ ಮಾಡ್ತಾ ಹೋದರೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಟೊಮೊಟೊ ಗಿಡ ಬೇಗನೆ ಹಾಳಾಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದ ಟೊಮೊಟೊ ಈಚುಗಳು ಆದಮೇಲೆ ಆಗೋ ಲೆವೆಲ್ನಲ್ಲಿ ನಾವಿಲ್ಲಿ ಮನೆಯಲ್ಲಿ ಸಿಗುವಂತಹ ನಾರ್ಮಲ್ ವೇಸ್ಟ್ ಬಾಕ್ಸ್ಗಳನ್ನ ಬಳಸಿ ಟ್ರ್ಯಾಪಿಗೆ ರೆಡಿ ಮಾಡಿಕೊಂಡು ಅದಕ್ಕೆ ಲ್ಯೂರ್ ಹಾಕಿದ್ದೀವಿ ಹೂಜಿಗೋಸ್ಕರ. ಇದು ಇವತ್ತು ನಾವು ರೆಡಿ ಮಾಡಿರೋದು ಆ್ಯಕ್ಚುಲಿ. ಹಾಗಾಗಿ ನಾನು ಇವತ್ತಿಂದು ಕೂಡ ವೀಡಿಯೋ ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ಟ್ರ್ಯಾಪ್ಗಳು ಸಿಗುತ್ತೆ, ಮನೆಯಲ್ಲೇ ಅವೈಲಬಿಲಿಟಿ ಇರೋರು ಟ್ರ್ಯಾಪ್ಗಳನ್ನ ರೆಡಿ ಮಾಡಿಕೊಂಡು ನೋಡ್ಬೋದು. ಇವಾಗ ನಮ್ಮದು ಈ ಲೆವೆಲಿಗೆ ಗಿಡ ಗಿಡ. ಸೊ ಇದರ ಅಪ್ಡೇಟ್ಸ್ನ ನಾನು ಕೊಡ್ತಾ ಹೋಗ್ತೀನಿ ಇನ್ನು ಮುಂದೆ ಮಾಡುವಂತಹ ವೀಡಿಯೋಸ್ನಲ್ಲಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching.